Hi friends, good morning. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು happy Independence Day friends, happy Independence Day all of you. ನೋಡಿ ಫ್ರೆಂಡ್ಸ್, ನನ್ನ ಮಗಳನ್ನ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಆಚರಿಸೋಕ್ಕೆ ಹಾಸ್ಪಿಟ್ಲ್ ಹತ್ರ ಕರ್ಕೊಂಡು ಹೋಗೋಣ ಅಂತಿದ್ದೆ, ಇನ್ನು ಮಲಗಿದ್ದಾಳೆ ನೋಡಿ ಫ್ರೆಂಡ್ಸ್. ನನ್ನ ಮಗಳು ಮಲಗಿದ್ದಾಳೆ ನೋಡಿ ಫ್ರೆಂಡ್ಸ್. ಅವ್ರ ಪಪ್ಪ ಆರು ಜೊತೆ ಬಟ್ಟೆ ತಂದಿದ್ದಾರೆ. ಇವು ಎಷ್ಟೊಂದು ಚೆನ್ನಾಗಿದ್ದಾವೆ, ಹಾಕ್ಕೊಂಡು ಹೋಗೋಣ ಅಂತಂದ್ರೆ ಇನ್ನು ಮಲಗಿದ್ದಾಳೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವ್ರ ಪಪ್ಪ ಎಷ್ಟು ಅವ್ರ ಮಗಳಿಗೆ ಆರು ಜೊತೆ ಬಟ್ಟೆ ತಂದಿದ್ದಾರೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಆಚರಿಸೋಕ್ಕಂತ. ನನ್ನ ಮಗಳು ನೋಡಿದರೆ ಇನ್ನೂ ಮಲಗಿದ್ದಾಳೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎರಡು ಜೊತೆ ಈ ಧೋತಿ ಪ್ಯಾಂಟು, ಎರಡು ಜೊತೆ, ಎರಡು ಎರಡು ಜುಬ್ಬ, ಒಂದು ವೈಟ್ ಪ್ಯಾಂಟ್ ಇದೆ. ಇದಕ್ಕೆ ಸೆಟ್ಟು, ಇದಕ್ಕೆ ಈ ಧೋತಿ ಪ್ಯಾಂಟಿಗೆ ಇದಕ್ಕೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಅದು ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜೊತೆ ನಮ್ಮ ಅವರಪ್ಪಾಜಿ ಆರು ಜೊತೆ, ಇದೊಂದು ಜೊತೆ, ಎರಡು ಜೊತೆ ಅಂಥವು ಎರಡು ಟೀ ಶರ್ಟ್ ತಂದಿದ್ದಾರೆ ಫ್ರೆಂಡ್ಸ್. ಇಂಥವೇ ಎರಡು ತಂದಿದ್ದಾರೆ. ನೋಡಿ ಫ್ರೆಂಡ್ಸ್, ವೈಟೇ ನಾಲ್ಕು, ಎರಡು ಟೀ ಶರ್ಟು ಇಂಡಿಯಾ, ಎರಡು ಟೀ ಶರ್ಟು, ಎರಡು ಹಾಫ್ ಪ್ಯಾಂಟು, ಎರಡು ಜುಬ್ಬ, ಎರಡು ಧೋತಿ ಪ್ಯಾಂಟು, ಎರಡು ಜುಬ್ಬ, ಎರಡು ಧೋತಿ ಪ್ಯಾಂಟು, ಒಂದು ಶಾಲು, ಶೆಲ್ಯ ಎರಡು ಇದ್ದಾವೆ. ಒಂದು ಇಂಡಿಪೆಂಡೆನ್ಸ್ ಡೇ ಶಾಲ್ ಇದೆ ಒಂದು, ಎರಡು ನಾರ್ಮಲ್ ಟೀ ಶರ್ಟು, ಅದು ಇಂಡಿಪೆಂಡೆನ್ಸ್ ಡೇ ಅದು ವೇಲು ಹಾಕ್ಕೊಂಡು ಹೋಗೋಕ್ಕೆ ಎಲ್ಲ ತಂದಿದ್ದಾರೆ. ನನ್ನ ಮಗಳು ನೋಡಿದರೆ ಇನ್ನೂ ಎದ್ದಿಲ್ಲ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜೊತೆ ಇದ್ದಾವೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ತಂದಿದ್ದಾರೆ. ನನ್ನ ಮಗಳು ನೋಡ್ರೆ ಇನ್ನೂ ಮಲಗಿದ್ದಾಳೆ ನೋಡಿ ಫ್ರೆಂಡ್ಸ್.